ಹಾಯ್, ನಮಸ್ತೆ ಮಾತೆರೆಗ್ಲ ಸೊಲ್ಮೆಲು. ಎನ್ನ ಒಂಜಿ ವೀಡಿಯೋ ನಿಗುಲು ತೂವೊಂದಿತ್ತಾರೆ. ಅಂಚ ಒಂತೆ ದಿನ ಗ್ಯಾಪ್ ತಿಕ್ಕಂಡು, ಒಂತೆ ದಿನ ಒಂಜಿ ತಿಂಗಳು ಜಾಸ್ತಿ ಗ್ಯಾಪ್ ತಿಕ್ಕಂಡು. ಯಾನ್ ಎನ್ನ ಮಗಲಿಗ್ ಶಾಲೆಗ್ ರಜೆ ತಿಕ್ಕಿ ಬೊಕ್ಕ ವೀಡಿಯೋನೆ ಕರೆಕ್ಟ್ ಆದ್ ಅಪ್ಲೋಡ್ ಮಲ್ದಿಜಿ. ಒಂಜಿ ವೀಡಿಯೋ ಪಾಡ್ದಿತ್ತೆ, ಗುಡ್ಡೆದ ಭೂತದ ಐಡ್ ಬೊಕ್ಕ ಒಂಜಿ ವೀಡಿಯೋ ಪಾಡ್ದಿತ್ತೆ. ಅಂಚ ತೂವರೆ ಪೋಂಡ ಮೊಬೈಲ್ಡ್ ಸಾಧಾರಣ ನಾಲೈನ್ ವೀಡಿಯೋ ಉಂಡು ನನಲ. ಅವೆನ್ ಅಪ್ಲೋಡ್ ಮಲ್ಪೊಡು, ಇನಿ ಮಲ್ಪೊಡು, ಎಲ್ಲೆ ಮಲ್ಪೊಡು ಅಂದ್ ದೀದಿತ್ತಿನ. ಆಂಡ ಅಪ್ಲೋಡ್ ಮಲ್ಪರೆ ಆತಿಜಿ. ಎಂಕ್ ಬೊಕ್ಕ ಏಪೇಪದ ವೀಡಿಯೋನ ಎಂಕ್ ನಿಗಲೆಗ್ ಶೇರ್ ಮಲ್ಪರೆ ಎಂಕ್ಲ ಮನಸ್ಸಿಜ್ಜಿ. ಅಂಚದ ಬೊಕ್ಕ ಯಾನ್ ಅವೆನ್ ಕೋಡೆ ಡಿಲೀಟ್ ಮಲ್ತಿನಿ, ದಾಯೆ ಪಂಡ ಮೆಮೊರಿ ಜಾಸ್ತಿ ಆದ್ ಪೋದಿತ್ತುಂಡು. ಅಂಚ ಒಂಜಿ ತಿಂಗೊಲು ಗ್ಯಾಪ್ ತಿಕ್ಕುಂಡು ಎನ್ನ ಈ ಒಂಜಿ ಇನ್ನಿತ ವೀಡಿಯೋ ಬರ್ರೆಗ್. ಪ್ರತಿ ಒಂಜಿ ವ್ಲಾಗರ್ಸ್ ನಗಲೆನ ತೂತೆ, ಪ್ರತಿ ಒಂಜಿ ಮೂಮೆಂಟ್ಸ್ನ ಅಗುಲು ಅಗುಲು ಶೇರ್ ಮಲ್ಪೆರ್. ಕಷ್ಟನೇ ಆವಡ್ ಸುಖನೇ ಆವಡ್ ಪ್ರತಿ ಒಂಜಿ ಗಳಿಗೆ ಪ್ರತಿ ಒಂಜಿ ಸೆಕೆಂಡ್ ಶೇರ್ ಮಲ್ಪೆರ್. ಆಂಡ ಯಾನ್ ಅಂಚತ್, ಎಂಕ್ ಅವು ಎನ್ನ ಒಂಜಿ ಮೈಂಡ್ ಸೆಟ್ಟೇ ಬೇರೆ, ಎನ್ನ ಒಂಜಿ ಮನಸ್ಥಿತಿಯೇ ಬೇರೆ. ಎಂಕ್ ಒಂಜಿ ವೀಡಿಯೋನ್ ಪಾಡೊಡು ಪಂದಿತ್ತನೆ ಎಂಕ್ ಪರ್ಸ್ನಲ್ ಎಂಕ್ ಪ್ರಾಬ್ಲಮ್ ಪ್ರಶ್ನ ಎನ್ನ ಒಂಜಿ ಏನನ್ಪೆರ್ ಹೆಲ್ತ್ ಇಶ್ಯೂಸ್ ಆವಡ್, ಅಂಚನೆ ಏನಲ ಒಂಜಿ ಮನಸ್ಸುಗ್ ಎಂಕ್ ಸಮಾಧಾನ ಇಜ್ಜಿ, ಮನಸ್ಸುಡು ಒಂತೆ ಕಿರಿಕಿರಿ ಉಂಡ ಅತ್ತಡ ಎಂಕ್ ಮನಸ್ಸು ಸರಿ ಇಜ್ಜ, ಯಾನ್ ವೀಡಿಯೋನೆ ಮಲ್ಪುಜಿ ಅಂಚಿನ ಕ್ಯಾರೆಕ್ಟರ್ ಎನ್ನ. ದಾಯೆ ಪನ್ನಗ ಒಂಜಿ ಈತ್ ಕಿನ್ಯ ವಿಷಯನ್ಲ ಸೂಕ್ಷ್ಮವಾದ್ ಯಾನ್ ಅವೆನ್ ಮನಸ್ಸು ಗೆತೊನ್ಪಿನಾಲ್. ಅವು ಆತ್ ಫ್ರೀ ಆದ್ ಎಂಕ್ ಉಪ್ಪರೆ ಸಾಧ್ಯ ಇಜ್ಜಿ. ಒಂಜಿ ಪ್ರತಿ ಒಂಜಿ ಗಳಿಗೆಲ್ನ ಶೇರ್ ಮಲ್ತೊಂದು ಐಟ್ಲ ಎನ್ನ ಒಂಜಿ ವೀಡಿಯೋ ಬಲ್ಪೊಡು ಪನ್ಪಿನಲ ಆಸೆ ಎಂಕಿಜ್ಜಿ. ಅಂಚ ಪಂದ್ ಬೇತೆ ಅಗುಲು ಪಾಡಿಯೆರ್ ಪಂದ್ ಯಾನ್ ಅಗಲೆ ಪನ್ಪಿನತ್ತ್, ಪಂಡ ಯಾನ್ ಎನ್ನ ಪನ್ಪಿನಿ, ಯಾನ್ ಎಂಕ್ ಅಂಚ ಇಷ್ಟ ಇಜ್ಜಿಂದ್. ದಾಯೆ ಪನ್ನಗ ಕೆಲವೆರ್ ಎನ್ನುವರ್ ನಿಗುಲು ಮೊಲ್ನಂಜಿ ಎಂಚಿನ ಯೂಟ್ಯೂಬ್ಯಾ ಎಂಚಿನ ವ್ಲಾಗರ್ಯ ಮೋಲು ಮೊಲ್ಲೆ ಮನಸ್ಸು ಬತ್ತಿಲಕ ಪಾಡುವೊಲು ಇಂದ್ ಪಂತಿನಗುಲು ಉಲ್ಲೆರ್. ಅಂಚ ನಿಗುಲು ಪನ್ಯ ನಿಗುಲು ಎನ್ನಿನ ಸರಿಯೇ, ದಾಯೆ ಪಂಡ ಯಾನ್ ಎನ್ನ ಮನಸ್ಸು ಬತ್ತಿಲಕನೆ ಪಾಡ್ನು. ಅಂಚ ಒಟ್ರಾಸಿ ಪಾಡ್ರುಜಿ. ಎಂಕ್ ಎನ್ನ ಪೊಪ್ಪ ಎಂಕ್ ಹುಷಾರಿತ್ತುಜಿ. ಎನ್ನ ಮಗಲೆಗ್ ಶಾಲೆ ರಜೆ ತಿಕ್ಕಿ ಬೊಕ್ಕ ಯಾನ್ ರಡ್ಡ್ ತಿಂಗೊಳ್ಡು ಎಂಚ ಎಂಚಿನ ಪೂರ ಎನ್ನದಿತ್ತೆ, ಅವು ಮಾತ ಎಂಕ್ ಆತುಜಿ. ಒಂಜಿ ಆಪಿನ ಒಂಜಿ ಆದಿಪ್ಪುಂಡು, ಅಂಚ ಆತುಂಡು ಎಂಕ್. ಅಂಚ ರಡ್ಡ್ ತಿಂಗೊಲು ಎಂಕ್ ಸರಿಯಾದ್ ಎಂಕ್ ವೀಡಿಯೋ ಮಲ್ಪರೆ ಆತುಜಿ. ಆಂಡಲ ಒಂಜಿ ರಡ್ಡ್ ವೀಡಿಯೋ ನಿಗಲೆಗ್ ಬೈದ್ಂಡ್. ಐಡ್ ಬೊಕ್ಕ ರೀಸೆಂಟ್ ಒಂಜಿ ತಿಂಗೊಲು ದುಂಬು, ರೀಸೆಂಟ್ಲ ಒಂಜಿ ತಿಂಗೊಲು ಆಂಡಂದ್ ಗುಡ್ಡೆದ ಭೂತದ ಮೂಲು ಮಲ್ದಿನ ವೀಡಿಯೋನು ಅಗುಲೇ ಮಲ್ಪುಲೆ ಮಲ್ಪುಲೆ ಅಂದ್ ಪಂದ್ ಯಾನ್ ವೀಡಿಯೋ ಮಲ್ದಿನಿ. ದಾಯೆ ಪನ್ನಗ ಎಂಕ್ ವೀಡಿಯೋ ಮಲ್ಪುನ ಕಂಡೀಷನ್ ಇತ್ತಿಜಿ, ದಾಯೆ ಪನ್ನ ಪೊಪ್ಪಗ್ ಹುಷಾರಿತ್ತುಜಿ. ಐಕ್ ಪೊಪ್ಪಗ್ ಹುಷಾರಿಜ್ಜತ ಪಂದ್ ಮನಸ್ಸುಗು ಈ ಟೈಮ್ಡ್ ವಾ ವ್ಲಾಗ್ಲ ಬೊಡ್ಚಿ, ಒಂತೆ ದಿನ ಅವಾಯ್ಡ್ ಮಲ್ಪುಗ, ಪೊಪ್ಪ ಒಂತೆ ಹುಷಾರಾವಡ್ ಪಂದ್ ಯಾನ್ಲ ಎನ್ನೊಂದಿತ್ತೆ. ಬೊಕ ಏನನ್ನಗ ಯಾನ್ ಮನಸ್ಥಿತಿ ಸರಿ ಇತ್ತ್ಂಡ ಮಾತ್ರ, ಇಜ್ಜಿಂಡ ವೀಡಿಯೋನೆ ಮಲ್ಪುಜಿ ಅಂಚಿನಾಲ್ ಯಾನ್. ಅಂಚ ಎನ್ನ ಒಂಜಿ ವೀಡಿಯೋಗು ಏರ್ ಮಾತ ಕಾತೊಂದಿತ್ತರ ಅಗಲೆ ಮಾತ ಮಸ್ತ್ ಬೇಜಾರಾತುಂಡು ಗೊತ್ತುಂಡು. ಆಂಡ ನನ ಅಂಚ ಆಪುಜಿ, ನನ ಡೈಲಿ ವೀಡಿಯೋ ಪಾಡ್ರೆಗ್ ಯಾನ್ ಪ್ರಯತ್ನ ಬರ್ಪೆ. ಅಂಚ ಎನ್ನ ವೀಡಿಯೋಗು ಸಪೋರ್ಟ್ ಕೊರ್ತಿನಕುಲು ಮಸ್ತ್ ಜನ ಉಲ್ಲೆರ್. ಈ ಒಂಜಿ ವ್ಲಾಗ್ ಎಂಕ್ ಸಪೋರ್ಟ್ ಮಸ್ತ್ ಮಲ್ದೆರ್. ಎನ್ನ ಒಂಜಿ ಚಾನಲ್ ಈತ್ ಎತ್ತರೆಗ್ಲ ಮಸ್ತ್ ಸಪೋರ್ಟ್ ಮಲ್ದೆರ್. ಫ್ಯಾಮಿಲಿದಕುಲು ಆವಡ್, ಮಸ್ತ್ ಜನ ಊರ್ದಕುಲು ಆವಡ್, ಮಸ್ತ್ ಜನ ಹೆಲ್ಪ್ ಮಲ್ದೆರ್ ಎಂಕ್ ಗೊತ್ತುಂಡು. ಮಸ್ತ್ ಸಪೋರ್ಟ್ ಕೊರ್ತರ್. ಅಂಚ ಒಂಜಿ 100 ಜನಟ್ ಒಂಜಿ 70 ಜನ ಸಪೋರ್ಟ್ ಕೊರ್ತೆರ್ ಪಂದಾಂಡಲ ಒಂಜಿ 30 ಜನ ಐಟ್ ಉರಿಯೊಂದುಲ್ಲೆರ್. ಎದುರುಡು ತೆಲ್ತೊಂದು ಇತ್ತೆರ್ಡಲ ಪಿರವುಡು ನಮ್ಮ ಬಗ್ಗೆನೆ ಬೊರ್ಚಾಂದಿನ ಪನೊಂದು ನಂಜಿಗಾರೊಂದು ಮೋಲು ವ್ಲಾಗ್ ಮಲ್ಪೊಲತ ಅಂದ್ ನಂಜಿಗಾರೊಂದು ಪೂರ ಉಲ್ಲೆರ್ ಎಂಕ್ ಗೊತ್ತುಂಡು. ಅಗಲ್ನಗಲ್ ನಂಜಿ ಅಗಲ್ನ ದಾಯೆ ಪನ್ನಗ ಎನ್ನ ಲೈಫ್ ಎನ್ನ ಲೈಫ್ಡ್ ಎಂಕ್ ಎಂಚ ಉಪ್ಪೊಡು, ಎಂಚ ಉಪ್ಪರ ಬಲ್ಲಿ, ಎಂಚ ಇತ್ತುಂಡ ಎಂಚ ಪಂದ್ ಎಂಕ್ ಗೊತ್ತುಂಡು. ಐಕೋಸ್ಕರ ಅಗಲ್ನ ಲೈಫ್ ಅಗುಲು ಎಂಚ ಎಂಜಾಯ್ ಮಲ್ಪುವೆರ್, ನಮ್ಮ ಲೈಫ್ಲ ನಮ ಎಂಜಾಯ್ ಮಲ್ಪೊಡೆ. ದಾಯೆ ಪನ್ನ ದೇವೆರ್ ಕೊರ್ತಿನ ಒಂಜೇ ಜೀವ, ಒಂಜೇ ಜೀವನ. ಅಂಚ ನನೊಂಜಿ ಜೀವನಡ್ ಎಂಕುಲು ಎಂಚ ಉಪ್ಪು ಅಂದ್ ಗೊತ್ತುಜ್ಜಿ. ಅಂಚ ಯಾನ್ ಎನ್ನ ಒಂಜಿ ವ್ಲಾಗ್ ಎನ್ನ ಕಂಡನಿ ಎಂಕ್ ಫುಲ್ ಸಪೋರ್ಟ್ ಉಲ್ಲೆರ್, ನಿಕ್ಲೆಗ್ ಗೊತ್ತುಂಡು. ಅಂಚ ಕೆಲವೆರ್ ಫ್ಯಾಮಿಲಿದಗುಲ್ಲ ಮಸ್ತ್ ಸಪೋರ್ಟ್ ಉಲ್ಲೆರ್, ಅಗುಲ್ಲ ಎಂಕ್ ಮಸ್ತ್ ಸಪೋರ್ಟ್ ಮಲ್ದೆರ್. ಆಂಡ ಅಗುಲು ಇತ್ತ ಮುಟ್ಟಲ ಕೇಂದಿಜ್ಜೆರ್ ಈ ದಾಯೆಗ್ ವೀಡಿಯೋ ಮಲ್ತೊಂದಿಜ್ಜ, ದಾಯೆ ಪಾಡ್ದಿಜ್ಜ ಪಂದ್. ದಾಯೆ ಪಂಡ ಅಗಲೆಗ್ ಪರಿಸ್ಥಿತಿ ಗೊತ್ತುಂಡು. ಅಂಚ ಕೆಲವೆರೆಗ್ ಎನ್ನ ಯೂಟ್ಯೂಬರ್ಸ್ ವ್ಯೂವರ್ಸ್ ನಗಲೆ ಕೆಲವೆರ್ ಗೊತ್ತುಜ್ಜಿ. ಕೆಲವೆರ್ ಪೋಸ್ಟ್ ತೂದು ಕಮೆಂಟ್ ಮಲ್ದೆರ್ ಎನ್ನ ಪೊಪ್ಪನ ಡೆತ್ ಆನಗ. ಅಂಚ ಅವೆನ್ ಪೋಸ್ಟ್ ಪಾಡ್ದಿತ್ತೆ ಯಾನ್, ಒಂಜಿ ರಡ್ಡ್ ದಿನಡ್ ಬೊಕ್ಕನೆ ಪಾಡ್ದಿನಿ. ಅಂಚ ನಿಗುಲು ಎನ್ನರ ಎನ್ನ ಪೊಪ್ಪಗ್ ದಾದ ಆತಿನಿ ಪಂದ್. ಎನ್ನ ಪೊಪ್ಪಗ್ ಪಂಡ ಒಂಜಿ ಬಂಜಿಡ್ ಇನ್ಫೆಕ್ಷನ್ ದಲ್ಕ ಆದಿತ್ತುಂಡು, ಮಸ್ತ್ ಇನ್ಫೆಕ್ಷನ್ ಆದಿತ್ತುಂಡು. ಆರ್ ವನಸ್ ಪೂರ ಸಮಕಟ್ ಮಲ್ದುಜೆರ್. ರಡ್ಡ್ ತಿಂಗೊಲ್ಡು ಆರ್ ಖಾಲಿ ಬೊಂಡ ನೀರುಡೆ ಇತ್ತಿನಿ. ಅಂಚ ಬೊಂಡ ನೀರು ಪರೊಂದು ಪರೊಂದು ಇಂಚಲ ಇತ್ತೆರ್. ಐಡ್ ಬೊಕ್ಕ ದಾದನ್ನಗ ಅರೆಗ್ ಸಡನ್ಲಿ ಒಂಜಿ ಬಲ್ತ ಕಾರ್ ಬಲದಾಂತೆನೆ ಪೋಯಿನಿ. ಬಲದಾಂತೆ ಪಂಡ ಫುಲ್ಲು ಒಂಜಿ ಕಾರ್ ಡೆಡ್ಡೆ ಆತುಂಡು ಪನೊಲಿ, ಫುಲ್ ಬ್ಲಡ್ ಬ್ಲಾಕ್ ಆತಿನಿ. ಅಂಚ ಒಂಜಿ ಆಸ್ಪತ್ರೆಗ್ ಲೆತೊಂದು ಪೋಯ. ಆಯುರ್ವೇದಿಕ್ ಆಸ್ಪತ್ರೆ ನಮ್ಮ SDM ಡ್. ಅವು ಲೆತೊಂದು ಪೋಯಿನಗ ಅಗಲ್ ಒಂಜಿ ವಾರ ಟ್ರೀಟ್ಮೆಂಟ್ ಮಲ್ತೆರ್. ದಾದನ್ನಗ ಟ್ರೀಟ್ಮೆಂಟ್ ಒಂಜಿ ಬೊಕ್ಕ ಸೀಕ್ ಒಂಜಿ ಆದ್ ಪೋಂಡು. ಅಂಚ ಅಲ್ತುರ್ದು ಡೈರೆಕ್ಟ್ ಆದ್ ಮಣಿಪಾಲಗ್ ಲೆತೊಂದು ಪೋಯ. ಅಂಚ ಮಣಿಪಾಲಗ್ ಲೆತೊಂದು ಪೋದು ಅವ್ಲು ಪೊಪ್ಪನ ಕಾರ್ ಡೆಡ್ ಆತುಂಡು, ನನ ಅವೆನ್ ಕಟ್ಟೆ ಮಲ್ಪೊಡಿಂದ್ ಪಂಡೆರ್ ಅಗುಲು. ಅಂಚ ಆ ಮೊಮೆಂಟ್ ಡ್ ಪೊಪ್ಪಡ ಒಂಜೇ ಪಾತೆರ ಕೇನ್ನಿ, ಪೊಪ್ಪ ಕಾರ್ ಕಟ್ ಮಲ್ಪುವೆರ್ಗೆ ದಾದ ಮಲ್ಪುನು, ಇರ್ನ ಕಾರ್ ಉಂದು ಬ್ಲಡ್ ನಮ ಹಾಳಾತಿನ ಬ್ಲಡ್ ನ್ ಒರ ಪೈಪ್ ಪಾಡ್ದ್ ಗೆಪ್ಪುವೆರ್ ಏನ ಪಂದಿತ್ತೆರ್ ಅಗುಲು. ಬೊಕ್ಕ ಮಲ್ಲ ಡಾಕ್ಟರ್ ಬತ್ತ್ ಆಪುಜಿ ಇಂದೇ ಪಂಡೆರ್. ಐಕೋಸ್ಕರ ಕಾರ್ ಕಟ್ ಮಲ್ಪುನ ಅಡೆ ಮುಟ ಆದಿತ್ತುಂಡು. ಐಡ್ ಬೊಕ್ಕ ಅವೆನ್ OPD ಲೆತ್ತೊಂದು ಪೋದಾಯಿ ಬೊಕ್ಕ ಮಲ್ಲ ಡಾಕ್ಟರ್ ಕುಡೊಂಜಿ ಬತ್ತೆರ್. ECG ಅವು ಉಂದು ಪೂರ ಮಲ್ತೆರ್. ಅವು ಪೂರ ಮಲ್ತಾಯಿ ಬೊಕ್ಕ ಮಲ್ಲ ಡಾಕ್ಟರ್ ಪಂಡೆರ್ಗೆ ಮೆರ್ನ ಜೀವ ಕಣ್ಣು ಮೆರ್ನ ಒಂಜಿ ಬಾಡಿ ಕಂಡೀಷನ್ ಇಜ್ಜಿ, ಎಂಕುಲು ಮಲ್ಪುನ ಟ್ರೀಟ್ಮೆಂಟ್ಗ್ ವರ್ಕ್ ಆಪುಜಿ, ಮೆರ್ನ ಬಾಡಿ ಆತಲ ಉಂದುಂಡು, ಮೂಲು ಏನಾಲ ಮಲ್ತ ಪಂದಾಂಡ ಮೂಲೆ ಅರ್ನ ಜೀವ ಪೋಪಿನ ಚಾನ್ಸ್ ಉಂಡು ಇಂದ್ ಪಂಡೆರ್. ಅಂಚ ಎನ್ನ ಒಂಜಿ ಪಲಯೆ ಇತ್ತೆ ಆಸ್ಪತ್ರೆಡ್. ಆಯೆ ಬೊಕ ಏನ್ ಮಲ್ತೆನ್ನಗ ಮಧ್ಯರಾತ್ರಿಡ್ ಆಂಬುಲೆನ್ಸ್ ಡ್ ಇಲ್ಲಗ್ ಲೆತೊಂದು ಬತ್ತೆ ಆಯೆ. ಅಂಚ ಎಂಕುಲು ಪಂಡ ಅದಗ ಎನ್ನ ಮಗಲೆಗ್ಲ ಹುಷಾರಿತ್ತಿಜಿ. ಅಂಚ ಎಂಕುಲು ಇಲ್ಲ ಬತ್ತ ಆಯೆ ಬೊಕ ಹಾಸ್ಪಿಟಲ್ ಉಂತಿ ಅಂಚಾಂಡ್. ಅಂಚ ಒಂಜಿ ವಾರ ಹಾಸ್ಪಿಟಲ್ ಬತ್ತಿನಾರ್ ಒಂಜಿ ವಾರ ಇತ್ತೆರ್. ಅಂಚ ಒಂಜಿ ವಾರಡ್ ಬೊಕ್ಕ ಇಂಚ ಆಂಡ್. ಅಂಚ ಮಸ್ತ್ ಪಂಡ ಮಸ್ತ್ ಬೇನೆ ತಿಂಡೆರ್, ಮಸ್ತ್ ಉಂದಾಂಡ್ ಎಂಕುಲು ಮಸ್ತ್ ಪಂಡ ಅರೆನ ಬೇನೆ ಆರ್ ಏತ್ ತಿಂಡೆರ ಆತೇ ಒಂಜಿ ಎಂಕಲ್ನ ಒಂಜಿ ಕೊರಗು ಇತ್ತುಂಡು ಎಂಕಲೆಗ್. ಮಸ್ತ್ ಪಂಡ ಮಸ್ತ್ ಚುಚ್ಚೊಂದಿತ್ತುಂಡು, ತೂವರೆಗ್ ಆವೊಂದಿತ್ತುಜಿ, ಮಸ್ತ್ ಬೇನೆ ಆವೊಂದಿತ್ತುಂಡು ನಮಕೆ. ಅಂಚ ಅಂಚಿನ ಪೂರ ಪರಿಸ್ಥಿತಿಡ್ ಎಂಕ್ ವಾ ವ್ಲಾಗ್ಲ ಬೊಡ್ಚಿ ದಾಲ ಬೊಡ್ಚಿ, ಎಂಕ್ ಎನ್ನ ಎನ್ನ ಅಮ್ಮನೇ ಆವಡ್ ಎನ್ನ ಪೊಪ್ಪನೇ ಆವಡ್ ಅತ್ತ್ ಎನ್ನ ಫ್ಯಾಮಿಲಿ ಎನ್ನ ಒಂಜಿ ಏರೇ ಆದಿಪ್ಪಡ್, ಎಂಕ್ ಎರೆಗಾಂಡಲ ಅಂಚಿ ಇಂಚಿ ಪಂದಾಂಡ ಎಂಕ್ ಅವು ತಡೆತೊಂಡ್ರೆಗೆ ಆಪುಜಿ. ಅವ್ಲ ಅಪ್ಪೆ ಅಮ್ಮೆ ಪನ್ಪಿನ ಒಂಜಿ ನಮ ಲೆಪ್ಪುನು, ನಮ ಅಪ್ಪೆ ಅಮ್ಮೆನ್ ಬುಂಡ ಊರ್ದಗಲೆ ನಮ ಪೊಪ್ಪ ಅಮ್ಮ ಅಂದ್ ಲೆಪ್ಪುವನ. ಅಮ್ಮ ಅಂದ್ ಕಿನ್ಯ ಬಾಲೆರ್ದ್ ಪ್ರಾಯದಗಲೆನ್ ಲೆಪ್ಪುವೆರ್, ಆಂಡ ಪೊಪ್ಪ ಪಂದ್ ಲೆಪ್ಪುನು ನಮನ್ ಪುಟ್ಟಾಯಿನ ಪೊಪ್ಪನ್ ಮಾತ್ರ. ಅಂಚ ಒಂಜಿ ಭಾಗ್ಯನ್ ಕಳೆಯೊಂಡೆ ಯಾನ್. ಅಂಚ ಈತ್ ಆತಿನಿ. ಅಂಚ ಮಸ್ತ್ ಜನ ಪೊಪ್ಪನ ಫ್ಯಾಮಿಲಿದಗುಲು ಮಸ್ತ್ ಜನ ಸಪೋರ್ಟ್ ಮಲ್ದೆರ್ ಪೊಪ್ಪಗ್, ಎಂಕಲೆ ಪೂರ ಮಸ್ತ್ ಸಪೋರ್ಟ್ ಮಲ್ದೆರ್. ಪೊಪ್ಪನ ಪೂರ ಕಾರ್ಯಲು ಪೂರ ಬಾರಿ ಲಾಯ್ಕ್ಡ್ ಆಂಡ್, ಪೂರ ಕೆಲಸಲ ಎಡ್ಡೆಡ್ ಆಂಡ್. ಅಂಚ ಮಾತಲ ಆಯಿ ಬೊಕ್ಕ ಯಾನ್ ಅವ್ಲಿತ್ತಿನಾಲ್ ಬೊಕ ಇಡೆ ಇಲ್ಲ ಬತ್ತಿನಿ. ಅಂಚ ಬೊಕ ವ್ಲಾಗನ್ ಸ್ಟಾರ್ಟ್ ಮಲ್ಪುಗ ಪಂದ್ ಎನ್ನೊಂದಿತ್ತೆ ವೀಡಿಯೋ ಮಲ್ಪರೆಗ್, ಇನಿ ಮಲ್ಪುಗ ಎಲ್ಲೆ ಮಲ್ಪುಗ ಅಂದ್ ದಿನನೇ ಸರಿ ಬೈದಿಜಿ. ಅಂಚ ಇನಿ ಕಾಂಡೆ ದೇವೆರೆಗ್ ಪೂಜೆ ಪೂರ ಮಲ್ತಾಯಿ ಬೊಕ ಮೈಂಡ್ ಫ್ರೆಶ್ ಮಲ್ತೊಂದು ಇನಿ ನಿಗಲೆಗ್ ಯಾನ್ ವ್ಲಾಗ್ಡ್ ಬತ್ತಿನಿ. ಅಂಚ ಎನ್ನೊಂಜಿ ಪ್ರತಿ ಒಂಜಿ ವೀಡಿಯೋಲ್ನ ತೂದು ಸಪೋರ್ಟ್ ಕೊರ್ತಿನಗುಲು ಉಲ್ಲೆರ್. ಅಂಚ ನಿಗಲೆಗೋಸ್ಕರ ಯಾನ್ ಒಂಜಿ ಒಂಜಿ ವಿಷಯ ಶೇರ್ ಮಲ್ತಿನಿ ಬುಂಡ ಉಂದೆನ್ ಪನೊಡು ಮಾತೆರೆಗ್ಲ ಗೊತ್ತಾವೊಡು ಪನ್ಪಿನ ವಿಷಯ ಇಡತ್. ಅಂಚ ದಾಯೆ ಪಂಡ ನಮ ಸರಿ ಇತ್ತ ಪಂದಾಂಡಲ ಕೆಲವೆರ್ನ ಒಂಜಿ ದೃಷ್ಟಿಕೋನನೇ ಬೇತೆ ಉಪ್ಪುಂಡು. ನಮ ಸರಿ ಉಲ್ಲ ಪಂದಾಂಡ ಎದುರುದ ಎಂಚ ಉಲ್ಲೆ ನಮ ಗೊತ್ತಿಪ್ಪುಜಿ. ಮಾತೆರೆಲ್ನ ಮನವೊಲಿಸವುನಂಚಿನ ಶಕ್ತಿ ಅಂತೂ ಎನಡ ಇಜ್ಜೆ ಇಜ್ಜಿ. ದಾಯೆ ಪನ್ನಗ ಒರಿ ಒರಿ ಒಂಜೊಂಜಿ ಲೆಕ್ಕ ಉಪ್ಪುವೆರ್. ಅಂಚ ಮಾತೆರೆನ್ಲ ನಮ ತೂವರೆ ಆಪುಜಿ. ನಮ್ಮ ಮನಸ್ಸು ಎಂಚ ಉಂಡು ನಮ ಅವೆನ್ ನಮ್ಮ ಮನಸ್ಸು ಎಡ್ಡೆ ಉಂಡ ನಮ ಅವೆನ್ ಮಲ್ತೊಂದು ಪೋಡು ಅಂಚ. ಅಂಚ ಯಾನ್ ಒಂಜಿ ಬೊಕ ಏನ ಪಾತೆರ ಅನ್ಪೆ ಬನ್ನಗ ಎನ್ನ ಒಂಜಿ ವೀಡಿಯೋ ಇತೊರ್ತು ಮಸ್ತ್ ದಿನಡ್ ಬೊಕ್ಕ ಯಾನ್ ಇನಿ ಅಪ್ಲೋಡ್ ಮಲ್ತಿನ ಪಂದಾಂಡಲ ನನ ಮಿತ್ತುಗ್ ಯಾನ್ ಡೈಲಿ ವ್ಲಾಗ್ ಪಾಡೊಡು ಪಂದುಲ್ಲೆ. ಡೈಲಿ ಪಂಡ ಒಂಜಿ ರಡ್ಡ್ ದಿನಕ್ಕೊರ ವ್ಲಾಗ್ಸ್ ಪಾಡೊಡು ಪಂದುಲ್ಲೆ. ದಾಯೆ ಪಂಡ ನಿಕ್ಲೆಗ್ ಗೊತ್ತುಂಡು ಎಂಕ್ ಪಿದಯಿ ಪೋದು ಬೆನ್ಪಿ ಲಕ್ಕ ಇಜ್ಜಿ ಎಂಕ್. ಜೋಕುಲು ಇತ್ತೆ ಶಾಲೆ ಪೋವೊಂದುಲ್ಲೆರ್, ಯಾನ್ ಪೋದು ಬೆನ್ಕ ಪಂಡಲ ಎಂಕ್ ಜೋಕುಲು 4 ಗಂಟೆ 4:30ಕ್ ಇಲ್ಲ ಬರ್ನಗ ಯಾನ್ ಇಲ್ಲಡ್ ಉಪ್ಪೊಡು. ಇಲ್ಲದ ಕೆಲಸ ಪಂಡ ಒಂಜಿ ಗೃಹಿಣಿ ಆದ್ ಏತ್ ಉಂಡು ಅವೆನ್ ಪೂರ ನಮ ತೂವೊನೊಡಾಪುಂಡು. ದಾಯೆ ಪನ್ನಗ ನಮ ಬೇಲೆ ಪೋಪಿನ ಮಲ್ಲ ವಿಷಯ ಅತ್ತ್, ಜೋಕುಲ್ನ ಲೈಫ್ ನಮಕ್ ಮಸ್ತ್ ಮುಖ್ಯ, ಜೋಕುಲ್ನ ಎಜುಕೇಶನ್ ನಮಕ್ ಮುಖ್ಯ, ಅವುಲ ನಮಕ್ ಮುಖ್ಯ ಆದಿಪ್ಪುಂಡು. ಅಂಚ ಗೊತ್ತುಜಿ ನನ ಜಾಬ್ದ ಯಾನ್ ಇತ ಮುಟ್ಟ ಪ್ಲ್ಯಾನ್ ಮಲ್ದಿಜಿ. ಜಾಬ್ದ ಪ್ಲ್ಯಾನ್ ಆವನ ಮುಟ್ಟ ಯಾನ್ ಯೂಟ್ಯೂಬ್ನು ಮಲ್ತೊಂದೆ ಪೋಡು. ಯೂಟ್ಯೂಬ್ ಬುಡ್ಲೆ ಎಂಕ್ ಒಂಜಿ ಅರ್ನಿಂಗ್ಸ್ ಬರೊಡು ಪಂದ್ ಒಂಜಿ ಆಸೆಡ್ ಯಾನ್ ಯೂಟ್ಯೂಬ್ ಸ್ಟಾರ್ಟ್ ಮಲ್ದಿನಿ. ಬೊಂಡ ಯಾನ್ ಪುದರ್ ಮಲ್ಪೊಡು ಅತ್ ನಾಲ್ ಜನಕ್ ಗುರ್ತಾವೊಡು ಪಂದ್ ದಾಲ ಇಜ್ಜಿ. ಗುರ್ತ ಆತುಂಡು, ಮಸ್ತ್ ಜನಕ್ ಗುರ್ತ ಆತುಂಡು, ಪಾತೆರುವೆರ್ ಲೆತ್ತುದು. ಅಂಚ ಕೆಲವೆರ್ ಗುರ್ತ ಆಂಡಲ ಪಾತೆರುಜೆರ್. ದಾಯೆ ಪನ್ನಗ ಮೊಲ್ ದಾದ ಎನ್ನುವಲ ಅದು ಮೊಲೆ ಕೊಂಬರ್ಪುನ ಪಂದ್ ಎನ್ನುವೆರೇನ ಗೊತ್ತುಜ್ಜಿ. ಎಂಕೆಂದು ಕೊಂಬೆಂತ ಬರ್ಪುಜಿ, ಎಂಕ್ ಮಿನಿ ಗುರ್ತ ಮಲ್ತ್ ಪಾತೆರಡ ಎಂಕೆ ಖುಷಿ ಆಪುಂಡು. ಅಂಚ ಇನಿ ಒಂಜಿ ಎಲ್ಯ ವೀಡಿಯೋ ಮಲ್ತಿನಿ ಯಾನ್ ನಿಗಲೆಗ್ ಎನ್ನ ವೀಡಿಯೋಡು ಎಂಚಿನ ನಿಕಲೆಗ್ ಎನ್ನುದನ ಗೊತ್ತುಜಿ, ಆಂಡ ಕಮೆಂಟ್ ಪಾಡ್ಲೆ. ಬ್ಯಾಡ್ ಕಮೆಂಟ್ ಒಂಜಿ ಪಾಡೊಡ್ಚಿ. ಬ್ಯಾಡ್ ಕಮೆಂಟ್ ಪನ್ನಗ ಯಾನೊಂಜಿ ಪಾತೆರೊಡೆ ಆಪುಂಡು ಒಂಜಿ ವಿಷಯನ. ದಾಯೆ ಪನ್ನಗ ಯಾನೊಂಜಿ ಗುಡ್ಡೆದ ಭೂತದ ಒಂಜಿ ವೀಡಿಯೋ ಮಲ್ದೆ. ಅಂಚ ಆ ವೀಡಿಯೋಡು ಬೊರ್ಚಾಂದಿನ ಒಂದ್ ದಾಲ ಇತ್ತುಜಿ, ಖಾಲಿ ಒಂಜೇ ಒಂಜಿ ಮಿಸ್ಟೇಕ್, ಒಂಜೇ ಒಂಜಿ ತಪ್ಪುನು ಈ ಜನಕುಲು ಕಮೆಂಟ್ ಏನೇನ ಮಲ್ತುದು ಬರೆದು ಪಾಡ್ದರ್. ನುಪ್ಪು ಬಲಸನಗ ಒರಿ ಹುಡುಗಿ ಆಯೆ ಕಾಲೇಜ್ ಪೋಪಿನಾಯಗೆ ಹುಡುಗಿ ಚಪ್ಪಲ್ ಪಾಡ್ದ್ ನುಪ್ಪು ಬಲಸೊಂದಿತ್ತೆ. ತೂಲೆ ಎಂಕಲೆಗ್ ಆತ್ ಮಾತ ಐಟ್ ದೈವ ದೇವೆರ್ನ ಆತ್ ಕೆಲಸ ಆವೊಂದಿತ್ತುಂಡು. ವನಸ್ ಆನಗ ತಡ ಆತುಂಡು, ಗಂಟೆ 2:45 3 ಗಂಟೆ ಕೈತಲ್ ಆತುಂಡು. ಆದಾಗ ಬಡವುದ ಪೊರ್ತು ಏರ್ ಚಪ್ಪಲ್ ಪಾಡ್ದೆರ್ ಏನ ಪಾಡ್ದೆರ್ ಏರ್ಲ ಅಬ್ಸರ್ವ್ ಮಲ್ದಿಜೆರ್, ಏರ್ಲ ತೂತುಜೆರ್. ಸತ್ಯ ಪನೊಡಾಂಡ ಯಾನ್ ಎಡಿಟಿಂಗ್ ಮಲ್ಪುನಗ ಯಾನ್ ತೂತಿನ ಅಂದ್, ಆಂಡ ಎಂಕ್ ಅವೆನ್ ಸ್ಕಿಪ್ ಮಲ್ಪುಲಕ ಇತ್ತುಜಿ. ದಾಯೆ ಪಂಡ ಪ್ರತಿ ಒಂಜಿ ವೀಡಿಯೋಲ ಶೇರ್ ಮಲ್ಪೊಡು ಪಂದ್ ಮಲ್ದಿನಿ. ಒಂಜಿ ಚಪ್ಪಲ್ ಪಾಡಿ ಪೆಟ್ಟಿಗೆ ಏರ್ಲ ಒಂಜಿ ಆಯೆ ಹಾಳ್ ಮನುಷ್ಯ ಅಂತ ಆಪುಜಿ. ನುಪ್ಪು ಬಲಸನಗ ಚಪ್ಪಲ್ ಪಾಡ್ರೆ ಬಲ್ಲಿ, ಈ ವಿಷಯ ಬಾರಿ ಎಡ್ಡೆ ವಿಷಯ. ದಾಯೆ ಪನ್ನಗ ಬಲಸನ್ ನುಪ್ಪು ಬಲಸುನ್ ಪಂಡ ನುಪ್ಪು ಪಂಡ ಅನ್ನಪೂರ್ಣೇಶ್ವರಿ, ನಮ ಐಕ್ ಮರ್ಯಾದೆ ಕೊರೊಡು ಪಂದ್. ಅಂಚ ಅವು ಎಂಕಲೆಗ್ ಗೊತ್ತುಂಡು ಆಯೆ ದಾದನ ಒಂಜಿ ಹುಡುಗೆ ತಪ್ಪು ಮಲ್ದೆ. ಅಂಚ ಆಯೆ ತಪ್ಪು ಮಲ್ದಿನೆಕ್ ನನ ನನ ಬರ್ಪಿ ಸಲ ಆ ತಪ್ಪು ಆವರೆ ಬಲ್ಲಿ ಪಂದ್ ಎಂಕುಲು ಈ ಒಂಜಿ ವೀಡಿಯೋ ಮಲ್ದಿನಿ. ಈ ಸಲತ ನಮ್ಮ ಒಂಜಿ ದೈವದ ಒಂಜಿ ಏನ ಅಗೆಲ್ ಪಾಡ್ದುಂಡು, ಆ ಒಂಜಿ ಅಗೆಲ್ಡ್ ನಮ ಈ ಸಲ ನಮ ದಾದ ತಪ್ಪು ಮಲ್ದ ಅವೆನ್ ಬರ್ಪಿ ಸಲ ಮಲ್ಪರೆ ಬಲ್ಲಿ, ಬರ್ಪಿ ಸಲತ ಎಂಚ ಉಪ್ಪೊಡು ಪಂದ್ ಪಂಡ್ರೆಗೋಸ್ಕರ ಎನ್ರೆಗೋಸ್ಕರ ಮಾತೆರ್ಲ ಒಂಜಿ ಉಂದು ಮಲ್ತುದು ಒಂಜಿ ವೀಡಿಯೋ ಮಲ್ದಿನಿ. ಬೊಂಡ ಒಂಜಿ ವೀಡಿಯೋ ವೈರಲ್ ಆತುಜಿಡಲ ಮಲ್ಲೆಜಿತ್ತುಂಡು ಎಂಕ್. ಆಂಡ ಎಂಕ್ ಬ್ಯಾಡ್ ಕಮೆಂಟ್ಸ್ ಎಂಕ್ ದಾಲ ಬೇಜಾರಿಜ್ಜಿ, ದಾಲ ನಿಗುಲು ನಿಗಲ ಮನಸ್ಸುಡು ಇತ್ತಿನೆನ್ ಪಂಡರ್. ಆಂಡ ಚಪ್ಪಲ್ ಪಾಡ್ದ್ ಈ ವೀಡಿಯೋ ಉಂದು ಚಪ್ಪಲ್ ಪಾಡ್ದೆ ನುಪ್ಪು ಬಲಸುದೆ ಪಂದಾಂಡ ಅವು ಆಯನ ತಪ್ಪು ಅಂದ್. ಆಂಡ ಆಯೆ ಗೊತ್ತಿತ್ತುದು ಮಲ್ದಿನ ಗೊತ್ತಾಂತೆ ಮಲ್ದಿನ ಗೊತ್ತುಜ್ಜಿ. ಎರ್ನ ಕಾರುಡ್ಲ ಚಪ್ಪಲ್ ಇತ್ತುಜಿ ನುಪ್ಪು ಬಲಸುನಗ. ಆಯನ ಒರಿಯನ ಕಾರದ ಚಪ್ಪಲ್ನ ನಿಗುಲು ತೂಯಿನಿ. ಇಡೀ ಆತ್ ಮಲ್ಲ ವೀಡಿಯೋಡ್ ನಿಗುಲೆ ತೋಜಿನಿ ಆಯನ ಕಾರ್ಡ್ ಇತ್ತಿನ ಚಪ್ಪಲ್ ಬುಂಡ ಬೊಕ ದಾಲ ತೋಜಿದಿಜಿ ಇಂದ್ ಎನ್ನದ ಎಂಕ್ ಬೇಜಾರಾಂಡ್. ದಾಯೆ ಪನ್ನಗ ಆತ್ ಲಾಯ್ಕದ ವೀಡಿಯೋ ಐಟ್ ಏನ ಬೇತೆ ಏನಲ ಕಮೆಂಟ್ ಮಲ್ದೊಲಿ ನಿಗುಲು ಎಡ್ಡೆ ದಿನಗುಲು ಆತುಂಡ. ನಿಗುಲು ಆಯನ ಕಾರ್ಡ್ ಇತ್ತಿನ ಚಪ್ಪಲ್ನೇ ತೂದು ಅವೆನೆ ವೀಡಿಯೋ ಮಲ್ತರ್. ಮಲ್ಲ ಮಲ್ಲ ಐಟ್ ಕಲ್ಲುಲು ಇತ್ತ, ಆಯಗ್ ಕಲ್ಲು ಒತ್ತುಂಡ ಅತ್ ಆಯನ ಕಲ್ಲು ಕಾರ್ಡ್ ನಂಜಿ ತಿಂತನ ದಾದಂದ್ ಗೊತ್ತುಜ್ಜಿ. ಆಯೆ ದಾಯೆ ಚಪ್ಪಲ್ ಪಾಡ್ದೆಂದ್ ಎರೆಗ್ಲ ಗೊತ್ತುಜ್ಜಿ. ಅಂಚ ಒಂಜಿ ಈತ್ ಕಿನ್ಯ ವಿಷಯನ್ ನಿಗುಲು ಕಿನ್ಯ ವಿಷಯ ಪಂದಾಂಡಲ ವಿಷಯ ಮಲ್ಲನೆ ಆಪುಂಡು. ದಾಯೆ ಪನ್ನಗ ನಮ ಮನುಷ್ಯತೆ ಮನುಷ್ಯ ಜಾತಿ ಪುಟ್ಟುದತ್ತ, ಐಕೋಸ್ಕರ ನಮ ಈತ್ ಕಿನ್ಯನ್ ಈತ್ ಮಲ್ಲ ಮಲ್ಪುವನೆ. ನಮ ಸಾವಿರ ತಪ್ಪು ಮಲ್ತುಂಡಲ ನಮಕ್ ಐತ ತಪ್ಪು ಪಂದ್ ನಮಕ್ ಅರಿವು ಆಪಿನ ಇಜ್ಜಿ. ಕುಡೊರಿಯೆ ಪಂಡಲ ನಮ ಒತ್ತೊಂಬುಜ, ಆಂಡ ಕುಡೊರಿಯೆ ಮಲ್ತಿನ ತಪ್ಪುವೆ ನಮ್ಮ ಕಣ್ಣುಗ್ ತೋಜುನು. ಯಾನ್ದಲ ಸಾಚ ಯಾನ್ದಲ ಎಡ್ಡೆ ಜನ ಅಂದ್ ಯಾನ್ಲ ಪನ್ಪುಜಿ, ಯಾನ್ ಎಂಚ ಪಂದ್ ದೇವೆರೆ ಗೊತ್ತಿತ್ತುಂಡು ಯಾವ್. ಅಂಚ ಈ ಒಂಜಿ ವೀಡಿಯೋನ್ ಮುಗಿತೊಂದುಲ್ಲೆ. ಯಾನ್ ಹೆಚ್ಚಿ ವೀಡಿಯೋಡ್ ಪಾತೆರುಜಿ. ನೆಕ್ಸ್ಟ್ ವೀಡಿಯೋ ವ್ಲಾಗ್ ದೊಟ್ಟುಗು ಬರ್ಪೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.